ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು ಸೆಕೆಂಡ್, ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಇವತ್ತು ಬೆಳಗ್ಗೆನೇ ಎದ್ದು ಎಲ್ಲ ಕೆಲಸನೂ ಮುಗಿಸಿ ಪೂಜೆ ಎಲ್ಲ ಮಾಡಿ ನಮ್ಮ ಮಾವ ಅವ್ರ ಮನೆ ಕೇಕ್ ತಂದಿದ್ದರು ಹರ್ಷಿಣಿಗೆ ಬರ್ತಡೇ ಅಂತ ಹೇಳಿ ಕೇಕ್ ಕಟ್ ಮಾಡಿಸೋದಕ್ಕೆ. ಹರ್ಷಿಣಿ ಈಗ ಕೇಕ್ ಕಟ್ ಮಾಡ್ತಾ ಇದ್ದಾಳೆ.
ಹೊಸ ವರ್ಷದ ಹೊಸ ಬರ್ತಡೆ. ಹಾಂ, ಕಟ್ ಮಾಡು.
ಇನ್ನು ಈ ಕೇಕ್ ಎಲ್ಲ ಕಟ್ ಮಾಡಾದಮೇಲೆ ನಾವು ಹೋಗಿ ರೆಡಿಯಾಗಿ ಮನೆ ದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಕಪಡಿಗೆ ಹೊರಟಿದ್ದೀವಿ.
ಒಳ್ಳೆ ದೊಡ್ಡ ಒಳ್ಳೆ.
ನಾವಿಲ್ಲೇ ಎರಡನೇ ವರ್ಷದ ಬರ್ತಡೇನ ಮಾಡಿದ್ದು ಹರ್ಷಿಣಿಗೆ. ಇದು ನಮ್ಮ ಮನೆ ದೇವರು. ಹೊಳೆಗೆ ಹೋಗಿ ಕಾಲು ತೊಳ್ಕೊಂಡು ಪೂಜೆ ಸಾಮಾನು ತಗೊಂಡು ಪೂಜೆ ಮಾಡಿಸ್ಕೊಂಡು ಅಲ್ಲಿ ಸ್ವಲ್ಪ ಕೂತಿದ್ವಿ. ಅಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಕೋತಿಗಳಿದ್ವು, ಫೋನ್ ಕಿತ್ಕೊಂಡ್ಬಿಡುತ್ತೆ ಅಂತ ಭಯದಿಂದ ಹಾಗಾಗಿ ನಾನು ವೀಡಿಯೋ ಮಾಡಲಿಲ್ಲ. ಇದು ಹೊಸ್ದಾಗಿ ಮಾಡಿಸಿದ್ದಾರೆ ಅನಿಸುತ್ತೆ, ಹಾಗೆಲ್ಲ ಫುಲ್ ಜಾಗ ಇತ್ತು, ಈಗ ಹೊಸ್ದಾಗಿ ಮಾಡಿದ್ದಾರೆ. ಇದು ಲಾಡು ಪ್ರಸಾದ ಮತ್ತು ಕಪ್ಪು ಧೂಳ್ತಾ ಎಲ್ಲ ಕೊಡೋದಕ್ಕೆ. ಹೊಸ ವರ್ಷ ಆದರೂ ಜನ ಇರಲ್ಲ ಅಂತ ಅಂದ್ಕೊಂಡು ಹೋಗಿದ್ವಿ. ಅಂದರೆ ಜನಗಳಿದ್ರು, ತುಂಬ ಜನ ಬಂದಿದ್ದರು ಕೂಡ. ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ಮನೆಗೆ ಬಂದು ಅಡುಗೆಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ಊಟ ಮಾಡ್ತಾಯಿದ್ದಾರೆ ಎಲ್ಲ. ಚಿಕನ್ ಎಲ್ಲ ತೊಳೆಯೋದಕ್ಕೆ ಅಂತೆಲ್ಲ ಕಟ್ ಮಾಡಿ ಅಲ್ಲೇ ಇಟ್ಟಿದ್ದೀವಿ. ಅವ್ರ ಮಮ್ಮಿ ಮಮ್ಮಿ ಕೊತ್ತಂಬರಿ ಸೊಪ್ಪೆಲ್ಲ ಸೋಸ್ತಾ ಇದ್ದಾರೆ. ಅವ್ನು ನನ್ನ ಅಳಿಯ ಆ್ಯಂಡ್ ನನ್ನ ಮಗಳು ಡ್ರೆಸ್ ಎಲ್ಲ ಬಿಚ್ಚಾಕ್ಬಿಟ್ಟು ನೈಟ್ ಡ್ರೆಸ್ಸಲ್ಲಿದ್ದಾಳೆ ಈಗ. ನಾನು ಮತ್ತೆ ರೆಡಿ ಮಾಡಬೇಕು ಈಗ ಅವಳನ್ನು. ಇನ್ನೂ ಯಾರೂ ಬಂದಿಲ್ಲ. ಅಮ್ಮ ಮಮ್ಮಿ ಒಂದೆರಡು ಕ್ಲಿಪ್ ತಗೋ ಅಂದರು, ಹಾಗಾಗಿ ನಾನು ಮರ್ತ್ಕೊಂಡ್ಬಿಟ್ಟಿದ್ದೆ. ಅವರು ಹೇಳಿದ್ಮೇಲೆ ಒಂದೆರಡು ವೀಡಿಯೋ ಮಾಡಿಕೊಂಡೆ ಸೇರಿಸ್ಕೊಳ್ಳೋಣ ಅಂತ.
ನಿನ್ನೆ ನಿನ್ನೆ ಇದು ಬಟ್ಟೆದು ಹೋಗಿದ್ನಲ್ಲ, ಅದು ಅಪ್ಲೋಡ್ ಮಾಡಿಲ್ಲ. ಅದನ್ನ ಹಂಗೆ ಎಡಿಟಲ್ಲಿ ಇಟ್ಬಿಟ್ಟಿನಿ. ಅದನ್ನ ಹಂಗೆ ಅಪ್ಲೋಡ್ ಅದನ್ನ ಅಪ್ಲೋಡ್ ಮಾಡಬೇಕು.
ಇವತ್ತಿನ ಅಡುಗೆ white rice, chicken sambar, chicken ಗೊಜ್ಜು ಆ್ಯಂಡ್ ಸಾರಿ ಚಿಕನ್ ಫ್ರೈ.
ಇವಳಿಗೆ ಅವಳೇ ಮಾಡಿದ್ದು ಹುಲಿಗೆ.
ಹುಲಿಗೂ ಇವಳೇ ಮಾಡಿರೋದು, ಎಲ್ಲರಿಗೂ ಫೋನ್ ಮಾಡು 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 ಅಂತ ಮಾಡ್ಸಿರೋದು. ಈಗ ಮಾಡು ಅಂತಾಳೆ.
ಅವನ್ ಮಾಡಿದ್ ಕೊಡೋ ಚಾಕ್.
ಹಾಯ್. ಸಾಂಬಾರ್ ಸಾಂಬಾರ್ಗೆ ಏನೇನು ಹಾಕಿದೆ ಹೇಳು.
ಚಿಕನ್ ಸಾಂಬಾರ್, ಚಿಕನ್ ಸಾಂಬಾರು.
ಏನೇನು ಹಾಕಿದೆ ಹೇಳು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕಸ್ತೂರಿ ಮೆಂತೆ, ಮತ್ತು ಪಲಾವ್ ಎಲೆ, ಮರಾಠಿ ಮೊಗ್ಗು, ಮತ್ತು ಒಂದು ಏಲಕ್ಕಿ ಕಾಯಿ, ಎಣ್ಣೆ, ತುಪ್ಪ,
ಹಾಂ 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 ಹಾಂ. ಎಣ್ಣೆ ಹಾಕಿದ್ಯಾ? ಹಾಂ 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 ಹಾಂ.
ಸ್ವಲ್ಪ ಅರಿಶಿನ.
ಎಷ್ಟು ಕೆ ಜಿ ಚಿಕನ್ನು ಮಮ್ಮಿ?
ಹತ್ತು ಕೆ ಜಿ ಚಿಕನ್ ಸಾಂಬಾರ್.
ಹಾಂ, ಮೊಟ್ಟೆ ಕೋಳಿ.
ಮೊಟ್ಟೆ ಕೋಳಿ.
ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳೋರು ಇನ್ನೂ ಬಂದಿರಲಿಲ್ಲ ಅಂತ ಡೆಕೋರೇಷನ್ ನಡೀತಾ ಇದೆಯಲ್ವ ಅಂತ ನೋಡೋದಕ್ಕೆ ಹೋಗಿದೆ. ಇನ್ನೂ ಅದಕ್ಕೆ ಏರ್ ತುಂಬ್ತಾನೇ ಇದ್ದಾನೆ ಅದಕ್ಕೆ ಇನ್ನೂ. ಇದೆಲ್ಲ ಕಟ್ಟಾದಮೇಲೆ ಮತ್ತೆ ಹೋಗಿ ಡೆಕೋರೇಟ್ ಮಾಡ್ತಾನೆ. ಎಲ್ಲ ಡೆಕೋರೇಟ್ ಆದಮೇಲೆ ನೋಡಿ ಹಿಂಗೆ ಕಾಣಿಸ್ತಿದೆ. White and blue colour combination ಚೆನ್ನಾಗಿತ್ತು. The happy birthday ಅನ್ನೋದು ಒಂದು ಬ್ಯಾಡ್ಜ್ ಕಟ್ಟಿ ಅಂದರೆ ಅವ್ನು ಬ್ಯಾಡ್ಜ್ ಕಟ್ಟಿರಲಿಲ್ಲ, ಮರ್ತ್ಕೊಂಡ್ಬಿಟ್ಟಿದ್ದ. ನೋಡಿ ಈ ರೀತಿ ಕೇಕ್ ಮಾಡಿಸಿದ್ವಿ ನಾವು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ವೈಟ್ ಆ್ಯಂಡ್ ಬ್ಲೂ ಕಲರ್, ನನಗಂತೂ ಇಷ್ಟ ಆಯಿತು. ಕೇಕ್ ಕೂಡ ಚೆನ್ನಾಗಿತ್ತು ಟೇಸ್ಟು, ಪೇಸ್ಟ್ರಿ ಕೇಕು ಕೇಕ್ ಕೂಡ ತುಂಬ ಚೆನ್ನಾಗಿತ್ತು. ಎಲ್ಲರೂ ಹಾಕೊಂಡು ಹಾಕೊಂಡು ತಿನ್ಕೊಂಡ್ರು. ಆ್ಯಂಡ್ ಕೇಕ್ ಕಟ್ ಮಾಡೋ ವೀಡಿಯೋನ ತೆಗಿಯೋಕ್ಕಾಗಲಿಲ್ಲ, ಯಾರೂ ತೆಗಿಲೇ ಇಲ್ಲ. ಕೇಕ್ ಕಟ್ ಮಾಡ್ಬೇಕಾರೆಲ್ಲ ಸುಮ್ಮನೆ ನೋಡ್ತಾ ನಿಂತಿದ್ರು. ಹಾಗೆ ಒಂದು ನಾಲ್ಕು ಫೋಟೋಸ್ಗಳನ್ನ ಕ್ಲಿಪ್ಗೆ ಆ್ಯಡ್ ಮಾಡಿದ್ದೀನಿ, ವಿಡಿಯೋ ಆ್ಯಡ್ ಮಾಡೋಕ್ಕಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.